ಹೋರಾಟ ಮಾಡಿದ್ರು ಸರ್ಕಾರಗಳು ನಮ್ಮ ಸಮುದಾಯಗಳನ್ನ ದಿಕ್ಕು ತಪ್ಪಿಸ್ತಾ ಬರ್ತಾ ಇದ್ದಾವೆ. Congress, B J P, J D S ಎಲ್ಲ ಪಕ್ಷಗಳು ನಮ್ಮ ಸಮಾಜವನ್ನ ದಿಕ್ಕು ತಪ್ಪಿಸ್ತಾ ಬರ್ತಿದ್ದಾವೆ. ಇದು ಅಂತಿಮ ಹೋರಾಟ. ಈಗ ಆಲ್ರೆಡಿ ನಮ್ಮ ಕ್ರಾಂತಿಕಾರಿ ಹೋರಾಟಗಾರರು ಚೆನ್ನಾಗೇ ಹೋರಾಟವನ್ನ ತಂದು ಫ್ರೀಡಂ ಪಾರ್ಕಲ್ಲಿ ನಿಲ್ಲಿಸಿದ್ದಾರೆ. ಅದರ ಪ್ರಭಾವ ಏನಂತ ಸರ್ಕಾರಕ್ಕೆ ತಟ್ಟಿದೆ. ಈಗ ಇನ್ನೊಂದು ರೌಂಡು ನಾವೆಲ್ಲ ಸ್ವಾಮಿಗಳು ಹೊರಡ್ತಾ ಇದೀವಿ. ಅದಕ್ಕೆ ನಾಳೆ ನಾಳೆ ನಾವೆಲ್ಲ ಸ್ವಾಮಿಗಳೆಲ್ಲ ಸೇರ್ಕೊಂಡು ಸಭೆಯನ್ನ ಮಾಡ್ತಾ ಇದೀವಿ. ನಾವು ಬಂದ್ರೆ ಮತ್ತೆ ವಿಧಾನಸೌಧಕ್ಕೆ ನುಗ್ತಾರೆ ನಮ್ಮ ಜನ, ಕಂಟ್ರೋಲ್ ಬರಲ್ಲ. ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಬೇಗ ರೆಡಿಯಾಗಿ ಬೇಗ ರಿಸಲ್ಟ್ ಕೊಟ್ರೆ ನಾವು ಬರೋದು ತಪ್ಪಿಸ್ತೀವಿ. ಇಲ್ಲ ನಾವು ತೀರ್ಮಾನ ಮಾಡಿಕೊಂಡು ನಾವು ಬಸವ ಕಲ್ಯಾಣದಿಂದ ಬೀದರಿಂದ ಹೊರಟಿವಿ ಬಸವ ಕಲ್ಯಾಣದಿಂದ ಅಂತಂದ್ರೆ ಥ್ರೂಔಟ್ ಕರ್ನಾಟಕದಾಗಿರೋ ಎಲ್ಲ ನಮ್ಮ ಸಮುದಾಯದವರು ಬಂದು ಗೋಳೆ ಹಾಕ್ತಾರೆ ಇಲ್ಲಿಗೆ. ಮತ್ತು ಬೆಂಗಳೂರಾಗ ಹುಚ್ಚಕ್ಕೆ ಜಾಗಿರಲ್ದಂಗೆ ಇರ್ತದೆ ನೋಡಿ, ಅದು ಕಷ್ಟ ಆಗುತ್ತೆ. ಮತ್ತೆ ಆ ಸ್ಥಿತಿಯನ್ನ ತಂದ್ಕೋಬೇಡಿ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ದಲಿತ ಪರ ಅಂತ ಇದುವರೆಗೂ ಗುರುತಿಸ್ಕೊಂಡ್ ಬಂದಿದ್ದಾರೆ, ಅದು ಹಾಗೆ ಉಳಿಬೇಕು. ಯಾಕಂದ್ರೆ ದಲಿತ ವಿರೋಧಿ ಅಂತ ಈಗಾಗಲೇ ಪ್ರೂವ್ ಆಗಕ್ ಹೊರಟು ಬಿಟ್ಟತೆ ಇಷ್ಟು ದಿವಸ ಲೇಟ್ ಆಗಿದ್ರಿಂದ. ಮತ್ತೆ ಅವರ ಹೇಳಿಕೆನೂ ಸಹ ಒಂದೊಂದು ಸರಿ ಗೊಂದಲಗಳು ಸೃಷ್ಟಿಯಾಗಿರೋದ್ರಿಂದ ಅವ್ರ ಮೇಲೆ ನಂಬಿಕೆಗಳು ಕಮ್ಮಿ ಆಗಿದ್ದಾವೆ. ಆದ್ರೆ ಆ ನಂಬಿಕೆ ಉಳಿಸ್ಬೇಕನ್ನೋದು ಅಂತಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು ತುರ್ತಾಗಿ ಇದನ್ನ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಇಲ್ಲ ಅಂತಂದ್ರೆ ಈಗ ಆಲ್ರೆಡಿ ನಾವು ಶ್ರೀ ಶ್ರೀ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಹರಳಯ್ಯ ಸ್ವಾಮೀಜಿಯವರಿಂದ ಹಿಡಿದು ಮತ್ತೆ ಷಡಕ್ಷರಿ ಸ್ವಾಮಿಗಳಿಂದ ಹಿಡಿದು ಇನ್ನುಳಿದ ಇನ್ನು ಇಪ್ಪತ್ತ್ ಮೂವತ್ತು ನಮ್ಮ ಆ ಬೆಂಬಲಿತ ಸ್ವಾಮಿಗಳಿದ್ದಾರೆ ನಮ್ಮವರೇ. ನಮ್ಮ ಸಮುದಾಯದಲ್ಲಿ ಇನ್ನೂ ಒಂದು ಇಪ್ಪತ್ತು ಜನ ಸ್ವಾಮಿಗಳಿದ್ದಾರೆ, ಅವರೆಲ್ಲ ಜಾಯಿನ್ ಆಗ್ತಾರೆ. ಜಾಯಿನ್ ಆಗಿ ನಾವೇನಾದ್ರೂ ಹೋರಾಟಗಳನ್ನ ಒಂದೇ ಸರಿ ಕೈಗೆತ್ಕೊಂಡ್ವಿ ಅಂತಂದ್ರೆ ಖಂಡಿತವಾಗೂ ಬಹಳ ಕಷ್ಟ ಆಗುತ್ತೆ ಇದು. ಯಾಕಂದ್ರೆ ಬರೇ ನಮ್ಮ ಹೋರಾಟಗಾರರು ಮಾಡಿದ್ಕೆ ನೀವು ತಡ್ಕೊಳ್ದಂಗೆ ಆಗಿದ್ದೀರ ಅಲ್ಲೇ ಸರ್ಕಾರದವರು. ಇನ್ನು ನಮ್ಮ ಸ್ವಾಮಿಗಳು ಮಾಡಾಕತ್ತಿದೀವಿ ಒಟ್ಟಿಗೆ ಅಂತಂದ್ರೆ ಅದ್ರ ಸ್ಥಿತಿ ಒಂದ್ಸರಿ ಊಹೆ ಮಾಡ್ಕೊಳ್ಳಿ.